ಪಣಂಬೂರು ಠಾಣಾ ಇನ್ಸ್ಪೆಕ್ಟರ್ ಸಲೀಂ ಅಬ್ಬಾಸ್ ಮತ್ತೆ ತನ್ನ ಕಂತ್ರಿ ಬುದ್ಧಿಯನ್ನ ತೋರಿಸಿದ್ದಾನೆ. ಒಳಗೊಳಗೆ ಕರಿಯಶೆಟ್ಟಿಯ ಅಂದರ್ ಬಾಹರ್ ದಂಧೆಗೆ ಸಾಥ್ ನೀಡುತ್ತಿರುವ ಈತ ದಂಧೆ ತಡೆಯುವುದರ ಬದಲು ಅವರಿಗೆ ಇನ್ಫಾರ್ಮರ್ ಆಗಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ನಿನ್ನೆ ಘಟನೆಯಿಂದ ತಿಳಿದು ಬಂದಿದೆ. ಕರಿಯಶೆಟ್ಟಿ ನಿನ್ನೆ ಪಣಂಬೂರಿನ ಶಕ್ತಿ ಬಾರ್ ಹಿಂಬದಿ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಬೈರಾಸ್ ದಂಧೆ ನಡೆಸ್ತಾ ಇದ್ದ. ಈ ಬಗ್ಗೆ ಅಮೃತಕ್ಕೆ ಖಚಿತ ಮಾಹಿತಿ ಬಂದ ನಂತರ ಒಂಬತ್ತು ನಲವತ್ತೈದರ ಸುಮಾರಿಗೆ ಸಿಸಿಬಿಗೆ ತಿಳಿಸಿತು. ಆದ್ರೆ ಸಿಸಿಬಿ ಇನ್ಸ್ಪೆಕ್ಟರ್ ಅವರು ಊರಲ್ಲಿ ಇಲ್ಲದೆ ಇರೋ ಕಾರಣ ಅವರು ಫೋನ್ ತೆಗೆಯಲಿಲ್ಲ. ಸಿಸಿಬಿ ಎಸಿಪಿಯವರು ಸಹ ಕಾರ್ಯಕ್ರಮವೊಂದರಲ್ಲಿ ಬ್ಯುಸಿ ಇದ್ದ ಕಾರಣ ಫೋನ್ ತೆಗೆಯಲಿಲ್ಲ. ನಂತರ ಡಿಸಿಪಿ ಕಾನೂನು ಮತ್ತು ಸುವ್ಯವಸ್ಥೆ ಇವರಿಗೆ ಫೋನ್ ಮಾಡಲಾಗಿ ಅವರು ಕೂಡ ಸಂಪರ್ಕಕ್ಕೆ ಸಿಗಲಿಲ್ಲ. ಕಡೆಗೆ ಕಳ್ಳನ ಕೈಗೆ ಬೀಗ ಕೊಟ್ಟು ನೋಡೋಣ ಅಂತ ಪಣಂಬೂರು ಇನ್ಸ್ಪೆಕ್ಟರ್ ಸಲೀಂ ಅಬ್ಬಾಸ್ಗೆ ಫೋನ್ ಮಾಡಿದೆ. ಆತ ಕೂಡಲೇ ಫೋನ್ ತೆಗೆದು ಕ್ರಮ ವಹಿಸುವುದಾಗಿ ಹೇಳಿದ. ಆದ್ರೆ ಆತ ದಾಳಿ ಮಾಡೋದ್ರ ಬದಲು ಅವರಿಗೆ ಮಾಹಿತಿ ನೀಡಿ ಅಲ್ಲಿಂದ ಸಾಗ್ ಹಾಕ್ದ. ಈ ಮೂಲಕ ತನ್ನ ಕಂತ್ರಿ ಬುದ್ಧಿಯನ್ನ ತೋರಿದ. ಈತನ ಕೃಪಾಶೀರ್ವಾದದಲ್ಲೇ ಕರಿಯ ಶೆಟ್ಟಿಯ ಈ ದಂಧೆ ನಡೆಯುತ್ತಿದೆ ಅನ್ನೋದು ಗುಟ್ಟಾಗೇನೂ ಉಳಿದಿಲ್ಲ. ವಿಲ್ಫ್ರೆಡ್ ಮತ್ತು ಟ್ರಾನ್ಸ್ಪೋರ್ಟ್ ಅನಿಲ್ ದಂಧೆಯ ವಾಚರ್ಗಳಾಗಿದ್ದು ಇವರಿಗೆ ಸುದ್ದಿ ಮುಟ್ಟಿಸಿ ಆ ನಂತರ ಕ್ರಮದ ನಾಟಕ ಆಡಿದ. ಆದರೆ ನಾವಿಲ್ಲಿ ಸಿಸಿಬಿ ಎಸಿಪಿ ಮನೋಜ್ ಕುಮಾರ್ ಅವರನ್ನ ಪ್ರಶಂಸಿಸಲೇಬೇಕು. ಅವರು ಕಾರ್ಯಕ್ರಮದಲ್ಲಿ ಇದ್ರೂ ಕೂಡ ನಂತರ ಫೋನ್ ಮಾಡಿ ವಿಚಾರಿಸಿ ಕೂಡಲೇ ಕ್ರಮ ಕೈಗೊಳ್ಳುವುದಾಗಿ ಹೇಳಿದ್ರು. ಆದ್ರೆ ಅಷ್ಟರಲ್ಲಾಗ್ಲೇ ಕರಿಯಶೆಟ್ಟಿ ಅಲ್ಲಿಂದ ಕಾಲ್ ಕಿತ್ತಿದ್ದ. ಮನೋಜ್ ಕುಮಾರ್ ಅವರು ಸ್ಪಂದಿಸಿದ ರೀತಿ ಅಮೃತವು ಅವರಿಗೆ ಅಭಿನಂದನೆಯನ್ನ ಸಲ್ಲಿಸುತ್ತೆ. ಇನ್ನು ಎಸಿಪಿ ಶ್ರೀಕಾಂತ್ ಅವರು ಗಾಢ ನಿದ್ರೆಯಲ್ಲಿದ್ದಂತೆ ತೋರುತ್ತೆ. ನಿನ್ನೆ ಮೊನ್ನೆ ಪಮ್ಮೆ ಕೊಡಿಯಾಲ್ ಬೈಲ್ ಬಜ್ಪಿಯ ಮಳಲಿಮಟ್ಟಿ ಎಂಬಲ್ಲಿ ಜೂಜಾಟ ನಡೆಸಿದ್ದ. ಇದು ಗೊತ್ತಿದ್ರೂ ಕೂಡ ಶ್ರೀಕಾಂತ್ ಅವರು ಕೈ ಕಟ್ಟಿ ಕುಳಿತಿದ್ರು. ಇವರಿಗೆ ದಂಧೆ ಬಗ್ಗೆ ಅರಿವಿಲ್ವಾ, ಇಲ್ಲ ಗಾಢ ನಿದ್ರೆಯಲ್ಲಿದ್ದಾರಾ? ಇದು ಹೀಗೆ ಮುಂದುವರೆದ್ರೆ ಮಂಗಳೂರಿನ ಗತಿ ಅಧೋಗತಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.